ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Y C T all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಕುತೂಹಲ ವಿಜ್ಞಾನ ಆರನೇ ತರಗತಿ ಅಧ್ಯಾಯ ಹತ್ತು ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಪಾಠದ ಪ್ರಶ್ನೋತ್ತರಗಳಿಗೆ ಹೋಗೋಕ್ಕೂ ಮುಂಚೆ ಪ್ರಮುಖ ಪದಗಳನ್ನು ನೋಡ್ಕೊಳ್ಳೋಣ. ನೋಡಿ, ಶ್ವಾಸ ಶ್ವಾಸಕ್ರಿಯೆ, ಸಾವು, ವಿಸರ್ಜನೆ, ಮರಿಕಪ್ಪೆ, ಮೊಳಕೆಯು ಮೊಳೆ ಮೊಳಕೆಯುವಿಕೆ, ಬೆಳವಣಿಗೆ, ಲಾರ್ವಾ, ಜೀವನಚಕ್ರ, ಜೀವಂತ, ಚಲನೆ, ನಿರ್ಜೀವ, ಪೋಷಣೆ, ಪ್ಯೂಪ, ಸಂತಾನೋತ್ಪತ್ತಿ, ಉಸಿರಾಟ, ಪ್ರತಿಕ್ರಿಯೆ, ಪ್ರಚೋದನೆ, ಗೊದಮಟ್ಟೆ. ಇವು ಈ ಪಾಠದಲ್ಲಿ ಬರುವಂತಹ ಪ್ರಮುಖ ಪದಗಳು, ನಮಗೆ ನೆನಪಲ್ಲಿರಬೇಕಾದಂತಹ ಪದಗಳು. ನೋಡಿ, ಈ ಪಾಠದ ಸಾರಾಂಶ ಹೀಗಿದೆ. ಫಸ್ಟ್ ಒನ್ನು, ನಮ್ಮ ಸುತ್ತಲಿನ ವಸ್ತುಗಳನ್ನು ಜೀವಂತ ಮತ್ತು ನಿರ್ಜೀವ ಎಂದು ಎರಡು ವಿಧಗಳಾಗಿ ವಿಂಗಡಿಸಬಹುದು. ಸೆಕೆಂಡ್ ಒನ್, ಜೀವಿಗಳ ಮೂಲಭೂತ ಲಕ್ಷಣಗಳೆಂದರೆ ಅವು ಚಲಿಸುತ್ತವೆ, ಆಹಾರ ಸೇವಿಸುತ್ತವೆ, ಬೆಳೆಯುತ್ತವೆ, ಉಸಿರಾಡುತ್ತವೆ, ವಿಸರ್ಜಿಸುತ್ತವೆ, ಪ್ರಚೋದನೆಗಳಿಗೆ ಪ್ರತಿಕ್ರಿಯಿಸುತ್ತವೆ, ಸಂತಾನೋತ್ಪತ್ತಿ ಮಾಡುತ್ತವೆ ಮತ್ತು ಸಾಯುತ್ತವೆ. ಈ ಯಾವುದೇ ಲಕ್ಷಣಗಳ ಅನುಪಸ್ಥಿತಿಯು ಅವು ಜೀವಿಗಳಲ್ಲ ಎಂಬುದನ್ನು ಸೂಚಿಸುತ್ತದೆ. ಇಲ್ಲಿ ನಮಗೆ ಇವತ್ತಿನ ಪಾಠ ನೋಡ್ತಿರೋದು ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ ಅಂತ. ನಾವು ನಮ್ಮ ಸುತ್ತಮುತ್ತಲಿನ ವಸ್ತುಗಳನ್ನು ಸಜೀವ ವಸ್ತುಗಳು ಮತ್ತು ನಿರ್ಜೀವ ವಸ್ತುಗಳು ಅಂತ ಎರಡು ವಿಧಗಳಾಗಿ ವಿಂಗಡಿಸಿರ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತು ಜೀವಿಗಳು ಅಂತ ನಾವು ಹೇಳಬೇಕಾದ್ರೆ ಅವಕ್ಕೆ ಮೂಲಭೂತ ಲಕ್ಷಣಗಳಿರ್ತವಂತೆ. ಅವು ಯಾವ್ಯಾವು ಅಂದರೆ, ಜೀವಿಗಳಾಗಿದ್ದರೆ ಅವು ಚಲಿಸಬೇಕು, ಆಹಾರವನ್ನು ಸೇವಿಸಬೇಕು, ಮತ್ತು ಬೆಳಿಬೇಕು, ಉಸಿರಾಡಬೇಕು, ವಿಸರ್ಜಿಸಬೇಕು, ಪ್ರಚೋದನೆಗೆ ಪ್ರತಿಕ್ರಿಯಿಸಬೇಕು, ಸಂತಾನೋತ್ಪತ್ತಿ ಮಾಡಬೇಕು ಮತ್ತು ಸಾಯಬೇಕು. ಇಷ್ಟು ಲಕ್ಷಣಗಳಿದ್ದರೆ ಅದು ಜೀವಿಗಳು. ಈ ಇಷ್ಟು ಲಕ್ಷಣಗಳು ಯಾವುವು ಇರಲ್ವೋ ಅವು ನಿರ್ಜೀವಿಗಳು ಅಂತ ಕರಿತೀವಿ ಅಂತ ಹೇಳ್ತಿದ್ದಾರೆ. ಇವು ಜೀವಿಗಳ ಲಕ್ಷಣಗಳಾಗಿವೆ. ನೆಕ್ಸ್ಟ್, ಪ್ರತಿಯೊಂದು ಜೀವಿಯು ತನ್ನ ಜೀವನ ಚಕ್ರದಲ್ಲಿ ಹಲವಾರು ಹಂತಗಳನ್ನು ಹಾದು ಹೋಗುತ್ತದೆ. ಬೀಜಗಳ ಮೊಳೆಯುವಿಕೆಯು ನೀರು, ಗಾಳಿ ಮತ್ತು ಸೂಕ್ತ ಬೆಳಕು ಮತ್ತು ಅಥವಾ ಕತ್ತಲೆ ಪರಿಸ್ಥಿತಿಗಳ ಲಭ್ಯತೆಯನ್ನು ಅವಲಂಬಿಸಿರುತ್ತದೆ ಅಂತ ಹೇಳ್ತಿದ್ದಾರೆ. ಪ್ರತಿಯೊಂದು ಜೀವಿಯು ತನ್ನ ಜೀವನ ಚಕ್ರದಲ್ಲಿ ಹಲವಾರು ಹಂತಗಳನ್ನು ನೋಡುತ್ತಂತೆ. ಅದು ಬೀಜಗಳ ಮೊಳೆಯುವಿಕೆಯಲ್ಲಿ ಏನೇನು ಬೇಕು ನಮಗೆ ಅವಶ್ಯಕವಾಗಿ? ನೀರು ಬೇಕಾಗಿರುತ್ತೆ, ಗಾಳಿ ಬೇಕು ಮತ್ತು ಸೂಕ್ತ ಬೆಳಕು ಬೇಕು. ಅಥವಾ ಕತ್ತಲೆ, ಕೆಲವೊಂದು ಕತ್ತಲೆಯಲ್ಲಿ ಬೆಳೆಯುವಂಥ ಸಸ್ಯಗಳಿರ್ತವೆ, ಅವುಗಳನ್ನು ಇಷ್ಟು ಕೂಡ ಅವಲಂಬಿಸಿರ್ತವೆ ಅವು ಬೀಜಗಳು ಮೊಳೆ ಮೊಳಕೆಯೊಡೆದು ಸಸಿಗಳಾಗೋಕ್ಕೆ ಅಂತ ಹೇಳ್ತಿದ್ದಾರೆ. ಬೀಜಗಳು ಮೊಳೆಯುವ ಸಮಯದಲ್ಲಿ ಬೇರುಗಳು ಸಾಮಾನ್ಯವಾಗಿ ಕೆಳಮುಖವಾಗಿ ಬೆಳೆಯುತ್ತವೆ ಮತ್ತು ಕಾಂಡವು ಮೇಲ್ಮುಖವಾಗಿ ಬೆಳೆಯುತ್ತದೆ.
ಯಾವುದೇ ಬೀಜ ಹಾಕಿ ನೀವು ಭೂಮಿಗೆ ಬಿತ್ತಿದ್ರೆ ಬೇರುಗಳು ಭೂಮಿಗೆ ಅಂದರೆ ಕೆಳಮುಖವಾಗಿರ್ತವೆ, ಮತ್ತು ಅದರ ಕಾಂಡ ಏನು ಮಾಡುತ್ತೆ? ಮೇಲ್ಮುಖವಾಗಿ, ಸೂರ್ಯನ ಬೆಳಕು ಯಾವ ಕಡೆ ಇರುತ್ತೆ ಹಾಗೆ ಮೇಲ್ಮುಖವಾಗಿ ಬೆಳೀತಾ ಇರುತ್ತೆ. ಸಸ್ಯದ ಜೀವನ ಚಕ್ರವು ಬೀಜ ಮೊಳೆಯುವುದರೊಂದಿಗೆ ಪ್ರಾರಂಭವಾಗುತ್ತದೆ. ನಂತರ ಅದರ ಬೆಳವಣಿಗೆ ಮತ್ತು ಅಭಿವೃದ್ಧಿಯು ಹಲವಾರು ಹಂತಗಳಲ್ಲಿ ನಡೆಯುತ್ತದೆ. ಇವುಗಳಲ್ಲಿ ನೋಡಿ, ಸಸ್ಯದ ಜೀವನ ಚಕ್ರ ಫಸ್ಟು ಬೀಜ ಮೊಳೆಯೊಡೆಯುವುದರಿಂದ ಪ್ರಾರಂಭವಾಗಿ ಅದರ ಬೆಳವಣಿಗೆ ಹಂತ ಹಲವಾರು ಪ್ರಕ್ರಿಯೆಗಳನ್ನ ಹಂತಗಳನ್ನ ಒಳಗೊಂಡಿರ್ತದೆ ಅಂತ ಹೇಳಿದ್ದಾರೆ. ಅದರಲ್ಲಿ ಹೂ ಬಿಡುವಿಕೆ ಫಸ್ಟು, ಮೊದಲನೇ ಹಂತ ಯಾವುದು? ಹೂ ಬಿಡುವಿಕೆ. ಮೊದಲನೇದು ಹೂ ಬಿಡುವಿಕೆ ಮತ್ತು ಬೀಜೋತ್ಪಾದನೆ ಬೀಜೋತ್ಪಾದನೆ ಪ್ರಮುಖವಾಗಿ ಸೇರಿವೆ. ಅವುಗಳ ಜೀವನ ಚಕ್ರದಲ್ಲಿ ಉತ್ಪತ್ತಿಯಾದ ಬೀಜಗಳು ಹೊಸ ಸಸ್ಯಗಳಾಗಿ ಮೊಳೆಯುತ್ತವೆ ಮತ್ತು ಚಕ್ರವು ಮುಂದುವರಿಯುತ್ತದೆ. ಸಂತಾನೋತ್ಪತ್ತಿಯ ಪರಿಣಾಮವಾಗಿ ಪ್ರಾಣಿಗಳ ಜೀವನ ಚಕ್ರವು ನವಜಾತ ಶಿಶುವಿನೊಂದಿಗೆ ಪ್ರಾರಂಭವಾಗುತ್ತದೆ. ಅದು ಬೆಳವಣಿಗೆ ಮತ್ತು ಅಭಿವೃದ್ಧಿಯ ವಿವಿಧ ಹಂತಗಳಿಗೆ ಒಳಗಾಗುತ್ತದೆ. ನಂತರ ಪ್ರೌಢ ಹಂತ ತಲುಪಿ ಅಂತಿಮವಾಗಿ ಸಾವು ಸಂಭವಿಸುತ್ತದೆ. ಸಂತಾನೋತ್ಪತ್ತಿ ಪ್ರಕ್ರಿಯೆಯು ಅದರ ವಿಧದ ನಿರಂತರತೆಯನ್ನು ಕಾಪಾಡಿಕೊಳ್ಳುತ್ತದೆ. ನೋಡಿ, ಸಸ್ಯಗಳಲ್ಲಿ ಈ ಥರ ಫಸ್ಟ್ ಹೂ ಬಿಟ್ಟು ಆಮೇಲೆ ಬೀಜೋತ್ಪಾದನೆಯಾಗಿ ಆ ಬೀಜ ಭೂಮಿ ಸೇರಿ ಮತ್ತಿನ್ನೊಂದು ಸಸ್ಯವಾಗಿ ನಡೆದು ಇದು ಸಸ್ಯಗಳ ಜೀವನ ಚಕ್ರವಾದರೆ, ಪ್ರಾಣಿಗಳ ಜೀವನ ಚಕ್ರ ಹೇಗಾಗುತ್ತದೆ? ಸಂತಾನೋತ್ಪತ್ತಿಯ ಪರಿಣಾಮವಾಗಿ ಪ್ರಾಣಿಗಳ ಜೀವನ ಚಕ್ರ ನವಜಾತ ಶಿಶುವಿನೊಂದಿಗೆ ಪ್ರಾರಂಭವಾಗುತ್ತೆ. ಅಂದರೆ ನವಜಾತ ಒಂದು ಮಗು ಬೆಳೆ ಹುಟ್ಟುತ್ತೆ, ಆ ಮಗುವಿನ ಬೆಳವಣಿಗೆ ಅಭಿ ಬೆಳವಣಿಗೆ ಹೊಂದು ವಿವಿಧ ಹಂತಗಳಲ್ಲಿ ಬೆಳವಣಿಗೆ ಆಗಿ ನಂತರ ಪ್ರೌಢ ಹಂತವನ್ನು ತಲುಪಿ ಅಂತಿಮವಾಗಿ ಸಾವು ಸಂಭವಿಸುತ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊಳ್ಳೆಗಳ ಜೀವನ ಚಕ್ರವು ಮೊಟ್ಟೆ, ಲಾರ್ವಾ, ಪ್ಯೂಪ ಮತ್ತು ಪ್ರೌಢ ಹಂತಗಳ ಮೂಲಕ ಹಾದು ಹೋಗುತ್ತದೆ. ಕಪ್ಪೆಯ ಜೀವನ ಚಕ್ರದಲ್ಲಿ ಮೊಟ್ಟೆಗಳು, ಗೊದಮೊಟ್ಟೆಗಳು, ಮರಿಕಪ್ಪೆಗಳು ಮತ್ತು ಪ್ರೌಢ ಕಪ್ಪೆಗಳು ಸೇರಿವೆ. ನೋಡಿ, ಸೊಳ್ಳೆಗಳ ಜೀವನ ಚಕ್ರ ಫಸ್ಟ್ ಮೊಟ್ಟೆ ಆಗಿ ಆಮೇಲೆ ಲಾರ್ವಾ ಆಗಿ ಆಮೇಲೆ ಪ್ಯೂಪ ಆಗಿ ಮತ್ತು ನಂತರ ನೆಕ್ಸ್ಟ್ ಫೈನಲ್ ಹಂತ ಪ್ರೌಢ ಹಂತವನ್ನು ತಲುಪುತ್ತವೆ. ಅದೇ ಕಪ್ಪೆಯ ಜೀವನ ಚಕ್ರದಲ್ಲಿ ಫಸ್ಟ್ ಮೊಟ್ಟೆ ಆಗುತ್ತೆ, ಆಮೇಲೆ ಗೊದ ಮೊಟ್ಟೆಗಳಾಗ್ತವೆ, ಆಮೇಲೆ ಮರಿ ಕಪ್ಪೆಗಳು, ಆಮೇಲೆ ಪ್ರೌಢ ಕಪ್ಪೆಗಳಾಗಿ ಅದರ ಜೀವನ ಚಕ್ರ ಸೇ ಆಗ್ತಾ ಹೋಗ್ತಾ ಹೋಗುತ್ತೆ. ಸೊಳ್ಳೆಗಳು ಮತ್ತು ಕಪ್ಪೆಗಳಂತಹ ಕೆಲವು ಜೀವಿಗಳಲ್ಲಿ ಅವುಗಳ ಜೀವನ ಚಕ್ರದ ವಿವಿಧ ಹಂತಗಳಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸುತ್ತವೆ. ಈ ಬದಲಾವಣೆಗಳನ್ನು ಅವುಗಳ ದೇಹದ ಆಕಾರ, ರಚನೆ ಮತ್ತು ಕೆಲವೊಮ್ಮೆ ಆವಾಸ ಸ್ಥಾನದಲ್ಲಿಯೂ ಕಾಣಬಹುದು. ಇದು ಈ ಪಾಠದಲ್ಲಿ ಬರುವಂಥ ಪ್ರಮುಖ ಅಂಶಗಳು, ಪಾಠದ ಸಾರಾಂಶ. ಇದು ಕೂಡ ನಮಗೆ ಚೆನ್ನಾಗಿ ನೆನಪಲ್ಲಿಡಬೇ ಇರಬೇಕಾಗುತ್ತೆ. ಇವುಗಳೆಲ್ಲ ನೆನಪಲ್ಲಿ ಇಟ್ಕೊಂಡ ತಕ್ಷಣ ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ಈ ಪ್ರಶ್ನೆ ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಬಹುದು.
ಇಲ್ಲಿ ಫಸ್ಟ್ ಕ್ವೆಶನ್, ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರದಲ್ಲಿ ಯಾವ್ಯಾವ ಹೋಲಿಕೆ ಇದೆ ಮತ್ತು ಯಾವ್ಯಾವುದು ವ್ಯತ್ಯಾಸ ಇದೆ ಅನ್ನೋದನ್ನು ನೀವು ಬರೀರಿ ಅಂತ. ಇಲ್ಲಿ ನೋಡೋಣ. ನೋಡಿ, ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು. ಫಸ್ಟು ಹೋಲಿಕೆಗಳು ನೋಡೋಣ. ಸಸ್ಯಗಳು ಮತ್ತು ಪ್ರಾಣಿಗಳು ಹುಟ್ಟು ಮತ್ತು ಸಾವನ್ನು ಹೊಂದಿವೆ. ಹೋಲಿಕೆಗಳು ಅಂದರೆ ಸಾಮ್ಯತೆ ಇರೋದು. ಸಸ್ಯಗಳಲ್ಲೂ ನಡೆಯುವಂಥದ್ದು, ಪ್ರಾಣಿಗಳಲ್ಲೂ ನಡೆಯುವಂಥದ್ದನ್ನು ನಾವು ಹೋಲಿಕೆ ಅಂತ ಕರಿತೀವಿ, ಸಾಮ್ಯತೆ ಅಂತ ಕರಿತೀವಿ. ಏನು ನಡೆಯುತ್ತೆ? ಸಸ್ಯಗಳು ಮತ್ತು ಪ್ರಾಣಿಗಳು ಎರಡರಲ್ಲೂ ಕೂಡ ಹುಟ್ಟು ಮತ್ತು ಸಾವನ್ನು ಹೊಂದಿವೆ. ಸಸ್ಯಗಳು ಮತ್ತು ಪ್ರಾಣಿಗಳು ಬೆಳೆದು ಪ್ರೌಢ ಹಂತ ತಲುಪುತ್ತವೆ. ಇವೆರಡೂ ಕೂಡ ಬೆಳೆದು ಪ್ರೌಢ ಹಂತವನ್ನು ತಲುಪುತ್ತವೆ. ಸಸ್ಯಗಳು ಮತ್ತು ಪ್ರಾಣಿಗಳು ಉಸಿರಾಡುತ್ತವೆ. ಸಸ್ಯಗಳು ಮತ್ತು ಪ್ರಾಣಿಗಳು ಆಹಾರವನ್ನು ಸೇವಿಸುತ್ತವೆ ಮತ್ತು ವಿಸರ್ಜಿಸುತ್ತವೆ. ಸಂತಾನೋತ್ಪತ್ತಿಯನ್ನು ಮಾಡುತ್ತವೆ. ಸಸ್ಯಗಳು ಪ್ರಾಣಿಗಳು ಎರಡೂ ಕೂಡ ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ನೆಕ್ಸ್ಟು ಇವು ಇವು ಸಸ್ಯಗಳು ಮತ್ತು ಪ್ರಾಣಿಗಳಲ್ಲಿರುವ ಹೋಲಿಕೆಗಳು. ನೆಕ್ಸ್ಟ್ ಇಲ್ಲಿ ನೋಡಿ, ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರಗಳಲ್ಲಿನ ವ್ಯತ್ಯಾಸಗಳು. ಏನೇನು ವ್ಯತ್ಯಾಸ ಇದೆ ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ಅಂತಂದರೆ ನೋಡಿ, ಸಸ್ಯಗಳು ಮತ್ತು ಪ್ರಾಣಿಗಳಿರುವ ವ್ಯತ್ಯಾಸಗಳು ಏನಪ್ಪ ಅಂತಂದರೆ, ವ್ಯತ್ಯಾಸಗಳು ಏನೇನಿದೆ ಅಂದರೆ, ಸಸ್ಯಗಳು ಇಲ್ಲಿ ಪ್ರಾಣಿಗಳು. ಸಸ್ಯಗಳು ಚಲಿಸುವುದಿಲ್ಲ, ಪ್ರಾಣಿಗಳು ಚಲಿಸುತ್ತವೆ. ಇವು ಹಸಿರಾಗಿದ್ದು ಪತ್ರಹರಿತು ಹೊಂದಿವೆ. ಇವು ಹಸಿರಾಗಿಲ್ಲ ಮತ್ತು ಪತ್ರಹರಿತನ್ನು ಹೊಂದಿಲ್ಲ. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಯಾವುವು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅದಕ್ಕೋಸ್ಕರ ನಾವು ಅದನ್ನು ಸ್ವಪೋಷಕಗಳು ಅಂತ ಕೂಡ ಕರಿತೀವಿ. ಅಂದರೆ ಬೇರೆಯವ್ರ ಮೇಲೆ ಅವು ಅವಲಂಬಿತವಾಗಿಲ್ಲ, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಆದರೆ ಪ್ರಾಣಿಗಳೇನು ಮಾಡ್ತಾರೆ? ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದಿಲ್ಲ, ಬೇರೆಯವ್ರ ಮೇಲೆ ಅವಲಂಬಿತರಾಗಿದೆ. ಅದಕ್ಕೋಸ್ಕರ ನಾವು ಅವ್ರನ್ನ ಪರಪೋಷಕಗಳು ಅಂತ ಕರಿತೀವಿ. ನೆಕ್ಸ್ಟ್, ಆಕ್ಸಿಜನ್ ಉತ್ಪಾದಿಸುತ್ತವೆ ಸಸ್ಯಗಳು, ಪ್ರಾಣಿಗಳು ಆಕ್ಸಿಜನ್ನ ಉತ್ಪಾದಿಸೋದಿಲ್ಲ. ನೋಡಿ, ಸ್ವಪೋಷಕಗಳು ಅಂತ ಆಗಲೇ ಹೇಳಿದ್ವಿ, ಅಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳೋದು. ಪರಪೋಷಕಗಳು ಅಂದರೆ ಬೇ ಆಹಾರಕ್ಕೋಸ್ಕರ ಬೇರೆಯವ್ರ ಮೇಲೆ ಅವಲಂಬಿತವಾಗಿರುವುದು. ಇದು ಮತ್ತು ಸಸ್ಯಗಳು ಮತ್ತು ಪ್ರಾಣಿಗಳಿಗೂ ಇರುವ ವ್ಯತ್ಯಾಸಗಳು. ಸೆಕೆಂಡ್ ಕ್ವೆಶನ್, ಮುಂದಿನ ಪುಟದಲ್ಲಿರುವ ಕೋಷ್ಟಕವು ಕೆಲವು ಅಂಕಿಅಂಶಗಳನ್ನು ತೋರಿಸುತ್ತದೆ. ಅವುಗಳನ್ನು ಅಧ್ಯಯನ ಮಾಡಿ ಮತ್ತು ಎರಡನೇ ಮತ್ತು ಮೂರನೇ ಕಂಬ ಸಾಲಿನಲ್ಲಿ ನೀಡಲಾದ ಪರಿಸ್ಥಿತಿಗಳಿಗೆ ಸೂಕ್ತವಾದ ಉದಾಹರಣೆಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ. ಕೆಳಗೆ ನೀಡಲಾದ ಯಾವುದೇ ಪರಿಸ್ಥಿತಿಗಳಿಗೆ ಉದಾಹರಣೆ ನೀಡಲು ಸಾಧ್ಯವಿಲ್ಲವೆಂದಾದರೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಅಂದರೆ ಕೆಳಗಡೆ ಈ ಕೋಷ್ಟಕ ಕೊಟ್ಟಿದ್ದಾರೆ, ಇಲ್ಲಿ ಹೇಳಿದ್ದಾರೆ ಅವರು, ಇದು ಬೆಳೆಯುತ್ತದೆಯೇ, ಇದು ಉಸಿರಾಡುತ್ತದೆಯೇ, ಉದಾಹರಣೆ ಯಾವುದು, ಅದಕ್ಕೆ ಶರ ಬರೀರಿ ಅಂತ. ನಾವು ಅದಕ್ಕೆ ಉದಾಹರಣೆಗಳನ್ನ ಬರ್ಕೊಂಡು ಹೋಗ್ಬೇಕು. ನೋಡಿ, ಅವ್ರು ಫಸ್ಟ್ ಹೇಳಿದ್ದಾರೆ, ಫಸ್ಟ್ ಒನ್, ಇದು ಬೆಳೆಯುತ್ತದೆಯೇ? ಇಲ್ಲ. ಇದು ಉಸಿರಾಡುತ್ತದೆಯೇ? ಇಲ್ಲ. ಹಾಗಾದರೆ ಅದಕ್ಕೆ ಯಾವುದು ಉದಾಹರಣೆ? ನಾನಿಲ್ಲಿ ಕಲ್ಲು ಅಂತ ಕೊಟ್ಟಿದ್ದೀನಿ. ಕಲ್ಲು, ಗೋಡೆ, ಇದು ಡಸ್ಟರು ಯಾವ್ದಾದ್ರು ಕೊಟ್ಕೊಳ್ಳಿ, ಯಾಕೆಂದರೆ ಯಾವುದು ಉಸಿರಾಡೋದಿಲ್ಲ ಮತ್ತು ಬೆಳೆಯೋದು ಇಲ್ಲ. ಕಲ್ಲು ಅಂತ ಕೊಟ್ಟಿದ್ದೀನಿ, ಯಾಕೆಂದರೆ ಅದು ನಿರ್ಜೀವಿ ವಸ್ತು. ನೋಡಿ, ಸೆಕೆಂಡ್ ಒನ್, ಇದು ಬೆಳೆಯುತ್ತದೆಯೇ? ಇಲ್ಲ. ಇದು ಉಸಿರಾಡುತ್ತದೆಯೇ? ಹೌದು. ಉದಾಹರಣೆ ಯಾವುದು? ಬೆಳೆಯುತ್ತದೆ ಅಂದರೆ ಇಲ್ಲಿ ಬೆಳೆಯಲ್ಲ, ಅದು ಉಸಿರಾಡುತ್ತದಂತೆ. ಯಾವುದು ಹಾಗಾದರೆ? ಹೇಗಾದರೆ ವೈರಸ್ಗಳು. ವೈರಸ್ಗಳು ಬೆಳೆಯೋದಿಲ್ಲ, ಆದರೆ ಉಸಿರಾಡ್ತವೆ. ಹೇಗೆ ಉಸಿರಾಡ್ತವೆ, ಹೇಗೆ ಸಂತಾನೋತ್ಪತ್ತಿ ಮಾಡ್ತವೆ ಅಂದರೆ ಅವು ಅನ್ಯ ಜೀವಿಯ ದೇಹದಲ್ಲಿ ಉಸಿರಾಡುತ್ತವೆ. ಹೇಗೆ ಉಸಿರಾಡ್ತವೆ ಅವು? ಬೇರೆ ನಾವು ಏನಾದರೂ ಸೀಂದಾಗ ನಮಗೆ ವೈರಸ್ ಬರೋದೋ ಇಲ್ಲ ಬ್ಯಾಕ್ಟೀರಿಯಾ ಬರೋದೋ ಅವೆಲ್ಲ ಆಗ್ತವಲ್ಲ, ಅವು ಬೇರೆ ದೇಹಕ್ಕೆ ಹೋದ್ಮೇಲೆ ಅಲ್ಲಿ ಉಸಿರಾಟವನ್ನು ಮಾಡ್ತವೆ, ಅಲ್ಲಿ ಬದುಕ್ತವೆ ಅವು. ಇಲ್ಲಿ ಮೂರನೇದಾಗಿ, ಇದು ಬೆಳೆಯುತ್ತದೆಯೇ? ಹೌದು. ಇದು ಉಸಿರಾಡುತ್ತದೆಯೇ? ಇಲ್ಲ. ಹಾಗಾದರೆ ಅದಕ್ಕೆ ಯಾವುದು ಉದಾಹರಣೆ? ಹಿಮಗಡ್ಡೆಗಳು. ಯಾಕೆಂದರೆ ಚಳಿಗಾಲದಲ್ಲಿ ಹಿಮಗಡ್ಡೆಗಳು ಏನಾಗ್ತವೆ, ಒಂದಕ್ಕೊಂದು ಒಂದಕ್ಕೊಂದು ಕೂಡಿಕೊಂಡು ದೊಡ್ಡದಾಗ್ತವೆ, ಅಂದರೆ ಬೆಳೆಯುತ್ತವೆ, ಆದರೆ ಅವು ಉಸಿರಾಡೋದಿಲ್ಲ. ನಾಲ್ಕನೇದು, ಇದು ಬೆಳೆಯುತ್ತದೆಯೇ? ಹೌದು. ಇದು ಉಸಿರಾಡುತ್ತದೆಯೇ? ಹೌದು. ಹಾಗಾದರೆ ಉದಾಹರಣೆ ಯಾವ್ಯಾವುದು? ಸಸ್ಯಗಳು ಮತ್ತು ಪ್ರಾಣಿಗಳು. ಅವುಗಳು ಬೆಳೆಯುತ್ತವೆ ಕೂಡ, ಉಸಿರಾಡ್ತವೆ ಕೂಡ. ಹಾಗಾಗಿ ಅವು ಬೆಳೆಯುತ್ತವೆ, ಉಸಿರಾಡುತ್ತವೆ. ಇದು ಮೂರನೇ ಕ್ವೆಶ್ ಎರಡನೇ ಕ್ವೆಶನ್ಗೆ ಆನ್ಸರ್ ಆಗಿದೆ. ಥರ್ಡ್ ಕ್ವೆಶನ್, ಬೀಜ ಮೊಳೆಯಲು ವಿಭಿನ್ನ ಪರಿಸ್ಥಿತಿಗಳು ಬೇಕಾಗುತ್ತವೆ ಎಂದು ನೀವು ಕಲಿತಿದ್ದೀರಿ. ಧಾನ್ಯಗಳು ಮತ್ತು ಬೇಳೆಕಾಳುಗಳ ಸೂಕ್ತ ಸಂಗ್ರಹಣೆಗಾಗಿ ನಾವು ಈ ಜ್ಞಾನವನ್ನು ಹೇಗೆ ಬಳಸಬಹುದು? ಬೀಜ ಮೊಳಕೆ ಆಗಲು ಯಾವ್ಯಾವ ಪರಿಸ್ಥಿತಿಯಲ್ಲಿ ಅವು ಮೊಳಕೆ ಆಗ್ತವೆ ಅಂತ ನಮ್ಗೆ ಈಗಾಗಲೇ ಪಾಠ ಓದಿರೋದ್ರಿಂದ ಗೊತ್ತಾಗಿದೆ. ಆದರೆ ಧಾನ್ಯಗಳು ಮತ್ತು ಬೇಳೆಕಾಳುಗಳನ್ನು ಸೂಕ್ತ ಸಂಗ್ರಹಣೆಗಾಗಿ, ಅಂದರೆ ಸಂಗ್ರಹಣೆ ಮಾಡೋಕ್ಕೋಸ್ಕರ ಇದನ್ನು ನಾವು ಹೇಗೆ ಬಳಸ್ಕೋಬಹುದು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದಕ್ಕೆ ಉತ್ತರವಾಗಿ ಬೀಜ ಮೊಳಕೆಯೊಡೆಯಲು ನೀರು, ಗಾಳಿ, ಸೂಕ್ತ ಬೆಳಕು ಮತ್ತು ಅವು ಬೆಳೆಯಲು ಮಣ್ಣು ಇವುಗಳು ಬೇಕಾಗುತ್ತವೆ. ಆದ್ದರಿಂದ ನಾವು ಅವುಗಳನ್ನು ಅಂದರೆ ಬೀಜ ಧಾನ್ಯಗಳನ್ನು ಗಾಳಿ, ತೇವಾಂಶ, ನೀರು ಮತ್ತು ಮಣ್ಣಿನ ಸಂಪರ್ಕಕ್ಕೆ ಬರದಂತೆ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಬೇಕು. ಇದರಿಂದ ನಾವು ಧಾನ್ಯಗಳನ್ನು ಹೆಚ್ಚಿನ ಕಾಲದವರೆಗೆ ಸಂಗ್ರಹಿಸಬಹುದು. ನೋಡಿ, ಒಂದು ಬೀಜ ಮೊಳಕೆ ಹೊಡಿಬೇಕಾದ್ರೆ ನಮ್ಗೆ ಏನೇನು ಬೇಕು ಅವಶ್ಯಕವಾಗಿ? ನೀರು, ಗಾಳಿ, ಬೆಳಕು ಮತ್ತು ಅವು ಬೆಳೆಯಲೆ ಮಣ್ಣು ಇವು ಬೇಕಾಗ್ತವೆ. ನಾವು ಅವುಗಳನ್ನ ಧಾನ್ಯಗಳನ್ನು ಸಂಗ್ರಹಿಸಬೇಕು, ಬೀಜಗಳನ್ನ ಸಂಗ್ರಹಿಸಿ ಜಾಸ್ತಿ ಕಾಲದವರೆಗೆ ಇಟ್ಕೋಬೇಕು ಅಂದರೆ ಮನೆಯಲ್ಲೆಲ್ಲ ನಾವು ಯೂಶ್ವಲಿ ನೋಡ್ತೀವಿ, ಏನು ಮಾಡ್ತೀವಿ, ತೇವಾಂಶ ಇಲ್ಲದಿರೋ ಹಾಗೆ, ಮತ್ತು ಗಾಳಿ ಬರದೇ ಇರೋ ಹಾಗೆ, ಮತ್ತು ಅದಕ್ಕೆ ನೀರು ಹಾಕದೇ ಇರೋ ಹಾಗೆ, ಮತ್ತು ಮಣ್ಣಿನ ಸಂಪರ್ಕಕ್ಕೆ ಬರೋದ ಬರದೇ ಇರೋ ಹಾಗೆ ನಾವೇನು ಮಾಡ್ತೀವಿ, ಡಬ್ಬಿಗಳಲ್ಲಿ ಹಾಕಿಟ್ಕೊಳ್ತೀವಲ್ವ, ಅದನ್ನೇ ಅವರು ಕೇಳ್ತಿದ್ದಾರೆ. ಹಾಗೆ ಇಟ್ಕೊಂಡ್ರೆ ಹೆಚ್ಚಿನ ಕಾಲದವರೆಗೆ ನಾವು ಸಂಗ್ರಹಿಸಿಡ್ಬೋದು ಅಂತ. ಇದು ಮೂರನೇ ಕ್ವೆಶನ್ಗೆ ಉತ್ತರವಾಗಿತ್ತು.
ಫೋರ್ತ್ ಒನ್, ಗೊದಮೊಟ್ಟೆಗಳಲ್ಲಿ ಬಾಲವಿದೆ ಎಂದು ನೀವು ಕಲಿತಿದ್ದೀರಿ. ಆದರೆ ಅದು ಕಪ್ಪೆಯಾಗಿ ಬೆಳೆದಂತೆ ಕಣ್ಮರೆಯಾಗುತ್ತದೆ. ಗೊದಮೊಟ್ಟೆ ಹಂತದಲ್ಲಿ ಬಾಲವನ್ನು ಹೊಂದುವ ಪ್ರಯೋಜನವೇನು? ಈ ಗೊದ್ಮೊಟ್ಟೆಗಳು ನೋಡಿದ್ದೀರಾ? ಗೊದ್ಮೊಟ್ಟೆಗಳಂತಂದರೆ ಕಪ್ಪೆಯ ಕಪ್ಪೆ ಹುಟ್ಟಿದಾದ್ಮೇಲೆ ನೆಕ್ಸ್ಟಿನ ಹಂತವನ್ನು ಗೊದಮೊಟ್ಟೆ ಅಂತ ಕರಿತೀವಿ. ಅದು ಬಾಲ್ಯದಲ್ಲಿ ಬಾಲವನ್ನು ಹೊಂದಿರುತ್ತೆ ಮತ್ತು ಬೆಳೆ ಬೆಳೆಯುತ್ತಾ ಆ ಬಾಲ ಇಲ್ಲದೆ ಇರೋ ಹಾಗಾಗುತ್ತೆ. ಹಾಗಾದರೆ ಗೊದುಮೊಟ್ಟೆ ಹಂತದಲ್ಲಿ ಬಾಲವನ್ನು ಏನಕ್ಕೆ ಅದು ಹೊಂದಿದೆ, ಅದರ ಪ್ರಯೋಜನ ಏನು ಅಂತ ಕೇಳ್ತಾ ಇದ್ದಾರೆ ನೋಡಿ. ಅದಕ್ಕೆ ಉತ್ತರವಾಗಿ, ಗೊದಮೊಟ್ಟೆ ಹಂತದಲ್ಲಿ ಕಪ್ಪೆಯು ನೀರಿನಲ್ಲಿ ಇರುತ್ತದೆ ಮತ್ತು ಅದಕ್ಕೆ ಕಾಲುಗಳು ಇನ್ನೂ ಬೆಳೆದಿರುವುದಿಲ್ಲ. ಕಾಲುಗಳು ಸಂಪೂರ್ಣವಾಗಿ ಬೆಳೆಯುವವರೆಗೆ ಅದು ನೀರಿನಲ್ಲಿ ಇರಬೇಕಾಗುತ್ತದೆ. ಆಗ ನೀರಿನಲ್ಲಿ ಈಜಲು ಬಾಲವು ಸಹಾಯ ಮಾಡುತ್ತದೆ. ಇದಕ್ಕೋಸ್ಕರನೇ ಗೊದಮೊಟ್ಟೆಗೆ ಬಾಲ ಇರುತ್ತೆ ಅಂತ ಉತ್ತರ. ನೀವು ಹೊಲಗಳಲ್ಲಿ ಗದ್ದೆಗಳಲ್ಲೆಲ್ಲ ನೋಡ್ಬೋದು. ನೀವು ಹಳ್ಳಿಲಿ ಏನಾದರೂ ಇದ್ದರೆ ಹೊಲಗಳಲ್ಲಿ, ಗದ್ದೆಗಳಲ್ಲಿ ಮತ್ತು ಚರಂಡಿಗಳಲ್ಲಿ ಇಲ್ಲೆಲ್ಲ ಕಪ್ಪೆಗಳಿರ್ತವೆ. ಅದು ಕಪ್ಪೆ ಮರಿ ಆದ ತಕ್ಷಣ, ಅದು ಮೊಟ್ಟೆ ಆದ ತಕ್ಷಣ ಮರಿಯಾಗು ಅಂದರೆ ಅದು ಗೊದುಮೊಟ್ಟೆ ಅವಸ್ಥೆಯ ಹಂತವನ್ನು ತಲುಪಿರುತ್ತೆ. ಆ ಗೊದುಮೊಟ್ಟೆ ಹಂತದಲ್ಲಿ ಅದಕ್ಕೆ ಬಾಲ ಇರುತ್ತೆ. ಏಕೆ ಅಂದರೆ ಅದಕ್ಕಿನ್ನೂ ಕಾಲುಗಳು ಬೆಳೆದಿರೋದಿಲ್ಲ. ಅದು ಈಜ್ಕೊಂಡು ಹೋಗೋಕ್ಕೆ ಸಹಾಯವಾಗಲಿ ಅಂತ ಬಾಲಗಳಿರುತ್ತೆ. ಅದು ಬೆಳೆ ಬೆಳೀತಿದ್ದ ಹಾಗೆ ಮರಿ ಕಪ್ಪೆ ಆದಾಗ ಅದಕ್ಕೆ ಬಾಲಗಳು ಹೋಗ್ತವೆ ಮತ್ತು ಅದು ಪ್ರೌಢ ಹಂತವನ್ನು ತಲುಪುತ್ತೆ. ಗೊದುಮೊಟ್ಟೆ ಹಂತದಲ್ಲಿ ಯಾಕೆ ಅದಕ್ಕೆ ಬಾಲ ಇರುತ್ತೆ ಅಂದರೆ ಅದು ನೀರಲ್ಲಿ ಈಜ್ಕೊಂಡು ಓಡಾಡೋಕ್ಕೆ ಸಹಾಯ ಆಗಲಿ ಅಂತ ಅಂದ್ಬಿಟ್ಟು ಬಾಲವನ್ನು ಹೊಂದಿರುತ್ತದೆ. ಫಿಫ್ತ್ ಒನ್, ಮರದ ದಿಮ್ಮಿ ಚಲಿಸಲು ಸಾಧ್ಯವಿಲ್ಲದ ಕಾರಣ ಅದು ನಿರ್ಜೀವವಾಗಿದೆ ಎಂದು ಚರಣ್ ಹೇಳುತ್ತಾನೆ. ಮರಗಳಿಂದ ದಿಮ್ಮಿ ಪಡೆಯುವುದರಿಂದ ಅದು ಜೀವಂತವಾಗಿದೆ ಎಂದು ಚಾರು ತಿರುಗಿಸಿ ಹೇಳುತ್ತಾಳೆ. ಚರಣ್ ಮತ್ತು ಚಾರು ನೀಡಿದ ಎರಡು ಹೇಳಿಕೆಗಳ ಪರವಾಗಿ ಅಥವಾ ವಿರುದ್ಧವಾಗಿ ನಿಮ್ಮ ವಾದವನ್ನು ಮಂಡಿಸಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕ್ವಶನ್ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನೀವು. ಮರದ ದಿಮ್ಮಿ ಚಲಿಸಲು ಸಾಧ್ಯವಿಲ್ಲ ಅಂತ, ಯಾಕೆಂದರೆ ಅದು ನಿರ್ಜೀವಿ ಅಂತ ಚರಣ್ ಹೇಳ್ತಾನೆ. ಮರಗಳಿಂದ ಅದನ್ನು ತಯಾರಿಸಿರೋದ್ರಿಂದ ಅದು ಜೀವಂತ ಅಂತ ಚಾರು ಹೇಳ್ತಾಳೆ. ಇವೆರಡು ಹೇಳಿಕೆಗಳು ಸರಿನಾ ತಪ್ಪಾ ಅಂತ ನೀವು ವಾದವನ್ನು ಮಂಡಿಸಿ ಅಂತ ಕೇಳ್ತಿದ್ದಾರೆ. ನೋಡಿ, ಚರಣ್ ಮತ್ತು ಚಾರು ಇಬ್ಬರ ಹೇಳಿಕೆಗಳು ತಪ್ಪು. ಏಕೆಂದರೆ ಕೇವಲ ಚಲಿಸದ ಕಾರಣ ನಿರ್ಜೀವಿ ಎಂದಲ್ಲ. ಸಸ್ಯಗಳು ಚಲಿಸುವುದಿ ಚಲಿಸುವುದಿಲ್ಲ, ಆದರೆ ಸಜೀವಿಗಳು. ಮರದ ದಿಮ್ಮಿಯನ್ನು ಮರದಿಂದ ಕಡಿದು ಹಾಕಿದ ಕಾ ಮೇಲೆ ಅದು ನಿರ್ಜೀವಿಯಾಗಿದೆ. ಆದ್ದರಿಂದ ಇಬ್ಬರ ಹೇಳಿಕೆಗಳು ತಪ್ಪು. ಇಲ್ಲಿ ಯಾವ್ದಾದ್ರು ವಸ್ತು ಚಲಿಸಲ್ಲ ಅಂತಂದರೆ ಅದೊಂದು ಚಲಿಸದೇ ಇರೋ ಕಾರಣ ಇಟ್ಕೊಂಡು ನಾವು ಅದನ್ನ ನಿರ್ಜೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸಸ್ಯಗಳು ಚಲಿಸೋದಿಲ್ಲ, ಆದರೆ ಅವು ಸಜೀವಿಗಳು. ಅದು ಮತ್ತು ಮರದ ದಿಮ್ಮಿ ಮರದಿಂದ ದಿಮ್ಮಿಯನ್ನು ಬೇರ್ಪಡಿಸಿದ ಮೇಲೆ ಅದು ನಿರ್ಜೀವಿ. ಹಾಗಾಗಿ ಇಬ್ಬರ ಹೇಳಿಕೆಗಳು ಕೂಡ ತಪ್ಪಾಗಿದೆ.
ಸಿಕ್ಸ್ತ್ ಒನ್, ಸೊಳ್ಳೆ ಮತ್ತು ಕಪ್ಪೆಯು ಕಪ್ಪೆಯ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳು ಯಾವುವು? ಸೊಳ್ಳೆ ಮತ್ತು ಕಪ್ಪೆಯ ಜೀವನ ಚಕ್ರ ಚಕ್ರಗಳಲ್ಲಿ ಏನೇನು ಹೋಲಿಕೆಗಳಿದೆ ಮತ್ತು ಏನೇನು ವ್ಯತ್ಯಾಸಗಳಿದೆ ಅಂತ ಕೇಳಿದರೆ ನೋಡಿ, ಸೊಳ್ಳೆ ಮತ್ತು ಕಪ್ಪೆಯ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು. ಹೋಲಿಕೆಗಳು ಯಾವ್ಯಾವುದು ಅಂತಂದರೆ, ಸೊಳ್ಳೆ ಮತ್ತು ಕಪ್ಪೆಗಳ ಜೀವನ ಚಕ್ರಗಳು ಎರಡೂ ಮೊಟ್ಟೆಗಳಿಂದ ಪ್ರಾರಂಭವಾಗುತ್ತವೆ ಮತ್ತು ಎರಡು ಮೊಟ್ಟೆಗಳು ನೀರಿನಲ್ಲಿ ಮುಂದಿನ ಹಂತವನ್ನು ತಲುಪುತ್ತವೆ ಅಂತ. ಯಾವ್ಯಾವುದು ಹೋಲಿಕೆಗಳಿವೆ ಅಂದರೆ, ಎರಡೂ ಕೂಡ ಮೊಟ್ಟೆಗಳಿಂದಲೇ ಪ್ರಾರಂಭವಾಗ್ತವೆ ಮತ್ತು ಅವು ನೀರಿನ ಎರಡೂ ಕೂಡ ನೀರಿನಲ್ಲೇ ಮುಂದಿನ ಹಂತವನ್ನು ತಲುಪ್ತವೆ. ಇವು ಹೋಲಿಕೆಗಳು. ಇದರ ವ್ಯತ್ಯಾಸಗಳೇನೆಂದರೆ, ವ್ಯತ್ಯಾಸಗಳು ಸೊಳ್ಳೆ ಮತ್ತು ಕಪ್ಪೆ. ಸೊಳ್ಳೆ ಇದರ ಜೀವನ ಚಕ್ರದಲ್ಲಿನ ಹಂತಗಳು ಫಸ್ಟು ಮೊಟ್ಟೆ, ಆಮೇಲೆ ಲಾರ್ವಾಸ್ ಲಾರ್ವಾ, ಆಮೇಲೆ ಪ್ಯೂಪ, ಆಮೇಲೆ ಸೊಳ್ಳೆ. ಕಪ್ಪೆ ಇದರ ಫಸ್ಟ್ ಇದರ ಜೀವನ ಚಕ್ರದಲ್ಲಿನ ಹಂತಗಳು ಫಸ್ಟು ಮೊಟ್ಟೆ, ಆಮೇಲೆ ಗೊದಮೊಟ್ಟೆ, ಆಮೇಲೆ ಮರಿಕಪ್ಪೆ, ಆಮೇಲೆ ಪ್ರೌಢಕಪ್ಪೆ. ಇದು ಇವೆರಡರ ಜೀವನದ ಜೀವನ ಚಕ್ರದಲ್ಲಿನ ಹಂತಗಳು. ಇದು ಮೊಟ್ಟೆಯಾಗಿ ಲಾರ್ವಾವಸ್ಥೆಯನ್ನು ತಲುಪಿ ಆಮೇಲೆ ಪ್ಯೂಪ ಆಗಿ ಆಮೇಲೆ ಸೊಳ್ಳೆ ಆಗುತ್ತೆ. ಇದು ಫಸ್ಟು ಮೊಟ್ಟೆ ಆಗಿ ಆಮೇಲೆ ಗೊದಮೊಟ್ಟೆಯಾಗಿ ಆಮೇಲೆ ಮರಿಕಪ್ಪೆಯಾಗಿ ಆಮೇಲೆ ಪ್ರೌಢಾವಸ್ಥೆಯನ್ನು ತಲುಪುತ್ತೆ. ನೆಕ್ಸ್ಟು ಸೊಳ್ಳೆಗೆ ಆರು ಕಾಲುಗಳು ಬೆಳೆಯುತ್ತವೆ, ಕಪ್ಪೆಗೆ ನಾಲ್ಕು ಕಾಲುಗಳು ಬೆಳೆಯುತ್ತವೆ. ನೆಕ್ಸ್ಟು ಸೊಳ್ಳೆ ಜೀ ಜೀವನ ಚಕ್ರದ ಸಮಯ ಕಡಿಮೆ, ಸೊಳ್ಳೆಗೆ ಜೀವನ ಚಕ್ರದ ಸಮಯ ಕಡಿಮೆ, ಅದೇ ಕಪ್ಪೆಗೆ ಜೀವನ ಚಕ್ರದ ಸಮಯ ಹೆಚ್ಚು. ಸೊಳ್ಳೆಗಳು ರೆಕ್ಕೆಗಳು ಬೆಳೆದು ಹಾರುತ್ತವೆ, ಅದೇ ಕಪ್ಪೆ ಕಾಲುಗಳಿಂದ ನೆಗೆಯುತ್ತವೆ. ಇವೆರಡು ಸೊಳ್ಳೆ ಮತ್ತು ಕಪ್ಪೆಗಳ ಜೀವನ ಚಕ್ರದಲ್ಲಿನ ಹಂತಗಳು. ಸೆವೆಂತ್ ಒನ್, ಒಂದು ಸಸ್ಯಕ್ಕೆ ಅದರ ಬೆಳವಣಿಗೆಗೆ ಬೇಕಾದ ಎಲ್ಲ ಪರಿಸ್ಥಿತಿಗಳನ್ನು ಒದಗಿಸಲಾಗಿದೆ. ಚಿತ್ರ ಹತ್ತು ಪಾಯಿಂಟ್ ಒಂಬತ್ತು, ಇಲ್ಲಿ ಹತ್ತು ಪಾಯಿಂಟ್ ಒಂಬತ್ತು ನೆಲಕ್ಕೆ ತಾಗಿದಂತೆ ಇರಿಸಲಾದ ಹೂಕುಂಡ. ನೋಡಿ, ಒಂದು ವಾರದ ನಂತರ ಸಸ್ಯದ ಕಾಂಡ ಮತ್ತು ಬೇರಿನಲ್ಲಿ ನೀವು ಏನನ್ನು ನೋಡಬೇಕೆಂದು ನಿರೀಕ್ಷಿಸುತ್ತೀರೋ ಚಿತ್ರಿಸಿ, ಕಾರಣಗಳನ್ನು ಕೊಡಿ. ನೋಡಿ, ಇಲ್ಲೊಂದು ಸಸ್ಯ ಇದೆ, ಆ ಸಸ್ಯಕ್ಕೆ ಎಲ್ಲ ಪರಿಸ್ಥಿತಿಗಳನ್ನು ಒದಗಿಸಲಾಗಿದೆ. ಅಂದರೆ ಅದಕ್ಕೆ ಏನೇನು ಬೇಕೋ ಪರಿಸ್ಥಿತಿಗಳು, ಗಾಳಿ, ನೀರು, ಮಣ್ಣು, ಸೂರ್ಯನ ಬೆಳಕು, ಎಲ್ಲ ಪರಿಸ್ಥಿತಿಗಳನ್ನು ಒದಗಿಸಲಾಗಿದೆ. ಚಿತ್ರದಲ್ಲಿ ತೋರಿಸ್ತಾ ಇದ್ದಾರೆ. ನಂತರ ನಂತರ ನೋಡಿ, ಒಂದು ವಾರದ ನಂತರ ಸಸ್ಯದ ಕಾಂಡ ಮತ್ತು ಬೇರಿನಲ್ಲಿ ನೀವು ಯಾವ ಬದಲಾವಣೆ ನೋಡೋಕ್ಕೆ ಅಪೇಕ್ಷೆ ಪಡ್ತೀರಿ ಅದನ್ನು ಇಲ್ಲಿ ಚಿತ್ರಿಸಿ ಅಂತ ಕೇಳಿದ್ದಾರೆ. ಮತ್ತು ಕಾರಣ ಕೊಡಿ ಅಂತ. ನೋಡಿ, ಇಲ್ಲಿ ಈ ಒಂದು ವಾರದ ನಂತರ ಅದೇನಾಗುತ್ತೆ, ಅದರ ಬೇರು ಕೆಳಮುಖವಾಗಿ ಇರುತ್ತೆ. ಅಂದರೆ ಮಣ್ಣಿನೊಳಗಡೆ ಮಣ್ಣಿನೊಳಗಡೆ ಹೋಗ್ತಾ ಇರುತ್ತೆ. ಅದರ ಬೇರು ಇಲ್ಲಿ ಕೆಳಮುಖವಾಗಿರುತ್ತೆ. ಅದರ ಕಾಂಡ ಏನಾಗುತ್ತೆ, ಮೇಲ್ಮುಖವಾಗಿ ಚಲಿಸ್ತಿರುತ್ತೆ. ಮೇಲ್ಮುಖವಾಗಿ ಚಲಿಸುತ್ತೆ ಅಂದರೆ ಸೂರ್ಯ ಯಾವ ಕಡೆ ಇರ್ತಾನೆ ಆ ಕಡೆಗೆ, ಸೂರ್ಯನ ಬೆಳಕಿನ ಕಡೆಗೆ ಅದರ ಕಾಂಡ ಚಲಿಸ್ತಾ ಇರುತ್ತೆ. ಇಲ್ಲಿ ಅದರ ಬೇರು ಮಾತ್ರ ಕೆಳಮುಖವಾಗಿರುತ್ತೆ. ಇದು ಬೇರು, ಇದು ಸಸ್ಯದ ಕಾಂಡದ ಮೇಲ್ಭಾಗ, ಇದು ಮೇಲ್ಭಾಗಕ್ಕೆ ಚಲಿಸ್ತಿರುತ್ತೆ ಮೇಲ್ಮುಖವಾಗಿ, ಇದು ಕೆಳಭಾಗಕ್ಕೆ ಚಲಿಸ್ತಾ ಇರುತ್ತೆ. ಯಾಕೆ, ಏನಕ್ಕೆ ಕಾರಣ ಅಂದರೆ ನಾವಿಲ್ಲಿ ಕಾರಣಗಳನ್ನ ನೋಡೋದಾದರೆ, ಕಾರಣಗಳು: ಬೇರುಗಳು ಭೂಮಿಯ ಕಡೆಗೆ ಅಂದರೆ ಕೆಳಮುಖವಾಗಿ ಬೆಳೆಯುತ್ತವೆ ಮತ್ತು ಕಾಂಡವು ಹಾಗೂ ಎಲೆಗಳು ಮೇಲ್ಮುಖವಾಗಿ ಸೂರ್ಯನ ಬೆಳಕಿನ ಕಡೆಗೆ ಬೆಳೆಯುತ್ತವೆ. ನಾವಿಲ್ಲಿ ಚಿತ್ರದಲ್ಲಿ ನೋಡಿದಂತೆ ನೋಡಿ, ಇಲ್ಲಿ ಚಿತ್ರದಲ್ಲಿ ನೋಡಿದಂತೆ ಬೇರುಗಳು ಕೆಳಮುಖವಾಗಿವೆ ಮತ್ತು ಅದರ ಕಾಂಡ ಮತ್ತು ಎಲೆಗಳು ಏನಾಗುತ್ತವೆ, ಸೂರ್ಯನ ಬೆಳಕು ಯಾವ ಕಡೆ ಇರುತ್ತೋ ಆ ಕಡೆಗೆ ಬೆಳೆ ಬೆಳೆ ಬೆಳೆಯುತ್ತಾ ಇರುತ್ತೆ. ಇದಾಗಿತ್ತು ಏಳನೇ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಏಯ್ತ್ ಒನ್, ಚಿತ್ರ ಹತ್ತು ಪಾಯಿಂಟ್ ಹತ್ತರಲ್ಲಿ ತೋರಿಸಿರುವಂತೆ ತಾರಾ ಮತ್ತು ವಿಜಯ್ ಪ್ರಯೋಗವನ್ನು ಕೈಗೊಂಡರು. ಅವರು ಏನು ಕಂಡುಹಿಡಿಯಲು ಬಯಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ಅವು ಸರಿಯಾಗಿವೆಯೇ ಎಂದು ಅವರಿಗೆ ಹೇಗೆ ತಿಳಿಯುತ್ತದೆ ಅಂತ ಕೇಳಿದ್ದಾರೆ. ಅಂದರೆ ನೋಡಿ, ಇಲ್ಲಿ ಚಿತ್ರ ಹತ್ತು ಪಾಯಿಂಟ್ ಹತ್ತಿದೆ. ಈ ಚಿತ್ರ ಪಾಯಿಂಟ್ ಹತ್ತು ಪಾಯಿಂಟ್ ಹತ್ತು ಪಾಯಿಂಟ್ ಹತ್ತರಲ್ಲಿರೋದು ತಾರಾ ಮತ್ತು ವಿಜಯ್ ಪ್ರಯೋಗವನ್ನು ಮಾಡಿರೋದು. ನೋಡಿ, ಇಲ್ಲೊಂದು ಬೀಜ ಹಾಕಿದ್ದಾರೆ, ಅದು ಹೀಗೀಗಿದೆ, ಅಡ್ಡಡ್ಡವಾಗಿದೆ. ಇಲ್ಲೊಂದು ಹಾಕಿದ್ದಾರೆ, ಅದು ಉದ್ದುದ್ದವಾಗಿದೆ. ನೋಡಿ, ಇಲ್ಲಿ ಇಲ್ಲಿ ಇದು ಬೇರು, ಈ ಕಡೆ ಎಲೆ ಹೀಗೀಗಿದೆ. ಇದು ಬೇರು ಮೇಲ್ಮುಖವಾಗಿದೆ, ಕೆಳಗಡೆ ಎಲೆ ಇದೆ. ಇಲ್ಲಿ ನೆಕ್ಸ್ಟು ನೆಕ್ಸ್ಟ್ ಇಲ್ಲಿ ಬೇರು ಕೆಳಮುಖವಾಗಿದೆ, ಎಲೆಗಳು ಮೇಲ್ಮುಖವಾಗಿದೆ. ಈ ಚಿತ್ರದಲ್ಲಿ ತೋರಿಸಿರುವಂತೆ ಇವು ಇವರು ಮಾಡಿರುವಂಥ ಪ್ರಯೋಗ ಸರಿಯಾಗಿದೆಯಾ ಮತ್ತು ಅವರಿಗೆ ಇದರಿಂದ ಏನು ತಿಳಿಯುತ್ತದೆ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ, ತಾರಾ ಮತ್ತು ವಿಜಯ್ ಯಾವಾಗಲೂ ಸಸ್ಯದ ಕಾಂಡವು ಸೂರ್ಯನ ಕಡೆಗೆ ಅಂದರೆ ಭೂಮಿಯಿಂದ ಮೇಲ್ಭಾಗಕ್ಕೆ ಮತ್ತು ಬೇರುಗಳು ಭೂಮಿಯಿಂದ ಕೆಳಮುಖವಾಗಿ ಬೆಳೆಯುತ್ತವೆ ಎಂಬುದನ್ನು ಪರೀಕ್ಷಿಸಲು ಈ ಪ್ರಯೋಗವನ್ನು ಕೈಗೊಂಡಿದ್ದಾರೆ. ಒಂದು ವಾರದ ನಂತರ ಅವು ಮೊಳಕೆಯೊಡೆದು ಬೆಳೆದಾಗ ಅವುಗಳ ಕಾಂಡ ಮೇಲ್ಮುಖವಾಗಿ ಮತ್ತು ಬೇರುಗಳು ಕೆಳಮುಖವಾಗಿ ಬೆಳೆಯುತ್ತವೆ ಎಂಬ ಸತ್ಯವನ್ನು ಅರಿಯುವರು. ಹೌದಲ್ವಾ? ಅವರು ಮಾಡಿದ ಪ್ರಯೋಗದಿಂದ ಅವರು ಅದನ್ನೇ ನೋಡಿರ್ತಾರೆ. ಏನು ನೋಡಿರ್ತಾರೆ ನೋಡಿ, ಇಲ್ಲಿ ಅವ್ರು ಪ್ರಯೋಗ ಮಾಡಿ ಫಸ್ಟು ಈ ಥರ ಮಾಡಿ ನೋಡ್ತಾರೆ. ಅವಾಗ ಅದು ಸರಿಯಾಗಲ್ಲ, ಯಾಕೆಂದರೆ ಇದು ಅಡ್ಡಡ್ಡವಾಗಿದೆ, ಇದು ಉದ್ದುದ್ದವಾಗಿದೆ, ಅದು ಬೇರು ಮೇಲ್ಗಡೆ ಇದೆ, ಎಲೆಗಳು ಕೆಳಗಡೆ ಇದೆ. ಇದು ಸರಿಯಾಗಿದೆ ನೋಡಿ, ಬೆಳ್ ಬೆಳೆಯುತ್ತಾ ಅದು ಬೇರು ಕೆಳಮುಖವಾಗಿ ಹೋದರೆ ಅದರ ಎಲೆಗಳು ಕಾಂಡ ಮೇಲ್ಮುಖವಾಗಿ ಹೋಗ್ತಾ ಇರುತ್ತೆ. ಈ ಪ್ರಯೋಗದಿಂದ ಅವ್ರು ಏನಂತ ನೋಡ್ ನೋಡ್ತಾರೆ, ಆ ಸಸ್ಯ ಬೆಳಿಬೇಕಾದ್ರೆ ಬೇರುಗಳು ಕೆಳಮುಖವಾಗಿ, ಕಾಂಡ ಮತ್ತು ಎಲೆಗಳು ಮೇಲ್ಮುಖವಾಗಿ ಬೆಳೆಯುತ್ತವೆ ಅನ್ನೋದನ್ನ ಅವರು ತಿಳ್ಕೊತಾರೆ ಅಂತ. ನೆಕ್ಸ್ಟು ನೈನ್ತ್ ಒನ್, ಬೀಜ ಮೊಳೆಯುವಿಕೆಯ ಮೇಲೆ ತಾಪಮಾನವು ಪರಿಣಾಮ ಬೀರುತ್ತದೆಯೇ ಎಂಬುದನ್ನು ಪರೀಕ್ಷಿಸಲು ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ. ಬೀಜ ಮೊಳಕೆಯ ಮೊಳೆಯುವಿಕೆಗೆ ತಾಪಮಾನವು ಹೇಗೆ ಪರಿಣಾಮ ಬೀರುತ್ತದೆ ಅಂತ. ಬಿ ಒಂದು ಬೀಜ ಮೊಳೆ ಮೊಳೆ ಮೊಳಕೆ ಹೊಡಿಬೇಕಾದ್ರೆ ತಾಪಮಾನ ಎಷ್ಟು ಮಟ್ಟಿಗೆ ಅದರ ಮೇಲೆ ಪರಿಣಾಮ ಬೀರುತ್ತೆ. ಒಂದು ತಂಪಾದ ಪ್ರದೇಶದಲ್ಲಿ ಒಂದು ಬೀಜ ಮೊಳಕೆ ಹೊಡೆಯುತ್ತಾ, ಇಲ್ಲ ತುಂಬ ತಾಪಮಾನ ಜಾಸ್ತಿ ಇರೋ ಕಡೆ ಬೀಜ ಮೊಳಕೆ ಬಿಡುತ್ತಾ, ಇಲ್ಲ ಮೀಡಿಯಮ್ ವಾತಾವರಣ ಇರೋ ಕಡೆ ಬರುತ್ತಾ ಅಂತ ನಾವು ಒಂದು ಪ್ರಯೋಗದ ಮೂಲಕ ವಿನ್ಯಾಸಗೊಳಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅದು ಹೇಗಿದೆ ಅಂತ.
ನೋಡಿ, ಬೀಜ ಮೊಳೆಯುವಿಕೆಯ ಮೇಲೆ ತಾಪಮಾನದ ಪರಿಣಾಮದ ಪ್ರಯೋಗ. ಅದಕ್ಕೆ ಬೇಕಾದ ವಸ್ತುಗಳು ಮಡಿಕೆಗಳು, ಮಣ್ಣು, ಬೀಜಗಳು ಮತ್ತು ಥರ್ಮಾಮೀಟರ್ ಮತ್ತು ವಿಭಿನ್ನ ತಾಪಮಾನ ನಿಯಂತ್ರಿತ ಪರಿಸರಗಳು. ಉದಾಹರಣೆಗೆ ರೆಫ್ರಿಜರೇಟ್ರು, ಬಿಸಿಯಾದ ಕೋಣೆ. ನೋಡಿ, ಬೆ ನಮಗೆ ಪ್ರಯೋಗ ಮಾಡೋಕ್ಕೆ ಬೇಕಾದ ವಸ್ತುಗಳು ಯಾವ್ಯಾವುದು? ಒಂದು ಮಡಿಕೆ ಬೇಕು, ಮಣ್ಣು ಬೇಕು, ಬೀಜಗಳು ಬೇಕು, ಥರ್ಮಾಮೀಟ್ರ್ ಬೇಕು, ಅಲ್ಲಿ ಎಷ್ಟು ಟೆಂಪ್ರೇಚರ್ ಇದೆ, ಎಷ್ಟು ತಾಪಮಾನ ಇದೆ ಅಂತ ನೋಡೋಕ್ಕೆ. ಹಾಗಾಗಿ ಮತ್ತೆ ವಿಭಿನ್ನ ತಾಪಮಾನ ನಿಯಂತ್ರಿತ ಪರಿಸರಗಳು, ಉದಾಹರಣೆಗೆ ರೆಫ್ರಿಜಿರೇಟ್ರ್ ಮತ್ತು ಬಿಸಿಯಾದ ಕೋಣೆ. ರೆಫ್ರಿಜಿರೇಟರ್ ಏನಾಗಿರುತ್ತೆ? ತಂಪಾಗಿರುತ್ತೆ. ಬಿಸಿಯಾದ ಕೋಣೆಯಲ್ಲಿ ಬಿಸಿ ಬಿಸಿ ತಾಪ ಇರುತ್ತೆ. ಒಂದು ಮೀಡಿಯಂ ಟೆಂಪ್ರೇಚರ್ ಇರೋ ಕಡೆ. ಇಷ್ಟು ನಮಗೆ ಅವಶ್ಯಕವಾಗಿ ಬೇಕಾಗಿರುವ ವಸ್ತುಗಳು. ನೆಕ್ಸ್ಟು ಕಾರ್ಯವಿಧಾನ, ಹೇಗೆ ಅದು ಕಾರ್ಯ ಮಾಡುತ್ತೆ ಅಂದರೆ, ಎರಡು ಮಡಿಕೆಗಳಲ್ಲಿ ಮಣ್ಣನ್ನು ತುಂಬಿ ಬೀಜಗಳನ್ನು ಹಾಕಿ, ಒಂದನ್ನು ರೆಫ್ರಿಜರೇಟರ್ನಲ್ಲಿ ಮತ್ತೊಂದನ್ನು ಬೆಚ್ಚಗಿನ ಕೋಣೆಯಲ್ಲಿರಿಸಿ. ಎರಡು ವಾರಗಳ ನಂತರ ಅವುಗಳ ಬೆಳವಣಿಗೆಯನ್ನು ವೀಕ್ಷಿಸಿ. ಎರಡು ಮಡಿಕೆಗಳಿಗೂ ಏನು ಮಾಡಬೇಕು? ಮಣ್ಣನ್ನು ಹಾಕಿ ಬೀಜಗಳನ್ನ ಹಾಕಬೇಕು. ಒಂದನ್ನು ರೆಫ್ರಿಜರೇಟರ್ ಒಳಗಿಡಬೇಕು, ಇನ್ನೊಂದನ್ನು ಬೆಚ್ಚಗಿನ ಕೋಣೆಯಲ್ಲಿರಿಸಬೇಕು. ಎರಡು ವಾರಗಳ ನಂತರ ಅವುಗಳ ಬೆಳವಣಿಗೆ ಏನಿದೆ ಅಂತ ನಾವು ವೀಕ್ಷಿಸಬೇಕು. ನೆಕ್ಸ್ಟು ತೀರ್ಮಾನ. ಬೀಜಗಳು ಬೆಳೆಯಲು ಅತಿ ತಂಪಾದ ಮತ್ತು ಅತಿ ಬಿಸಿಯಾದ ತಾಪಮಾನ ಒಳ್ಳೆಯದಲ್ಲ ಅಂತ. ನೀವೀಗ ಪ್ರಯೋಗ ಮಾಡಿ ನೋಡಿ. ಈ ಪ್ರಯೋಗದಲ್ಲಿ ನೀವೇನನ್ನ ಕಂಡ್ಕೋತೀರಾ? ಬೀಜಗಳು ಬೆಳೆಯಬೇಕಾದ್ರೆ, ಮೊಳಕೆ ಹೊಡಿಬೇಕಾದ್ರೆ ಅತಿ ತಂಪಾಗೂ ಇರಬಾರ್ದು, ಅತಿ ಬಿ ತಾಪಮಾನ ಅತಿ ಬಿಸಿಯಾದ ತಾಪಮಾನವನ್ನು ಕೂಡ ಇರಬಾರ್ದು. ಕರೆಕ್ಟಾಗಿ ಅದಕ್ಕೆ ಹವಾಮಾನ ಹೇಗಿರಬೇಕು? ಬಿ ಬಿಸಿ ಮತ್ತು ತಂಪು ಎರಡೂ ಕೂಡ ಇದ್ರೇ ಒಂದು ಬೀಜ ಮೊಳಕೆ ಹೊಡೆದು ಸಸಿಯಾಗೋಕ್ಕೆ ಸಾಧ್ಯವಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ, ಜೀವಿಗಳು ಅವುಗಳ ಗುಣಲಕ್ಷಣಗಳ ಗುಣಗಳ ಅನ್ವೇಷಣೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೋ ಅವರಿಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನೋಡೋಣ. Take care, bye bye.